ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಜನವರಿ ನಾಲ್ಕರ ಸಂಪೂರ್ಣ ಪ್ರಚಲಿತ ಘಟನೆಗಳನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣಂತೆ. ಅದಕ್ಕೂ ಮುಂಚೆ ನಮ್ಮ ಒಂದು ಚಾನಲ್ನಲ್ಲಿ ಪ್ರತಿದಿನ ಏನು ಪ್ರಚಲಿತ ಘಟನೆಗಳು ನಡೀತಾ ಹೋಗ್ತಾ ಇದ್ದಾವೆ, ಅದಕ್ಕೆ ತುಂಬ ಜನ ಇಲ್ಲಿ ನೋಡ್ತಾ ಇದ್ದೀರಾ, ಆದರೆ ಇಲ್ಲಿ ಶೇರ್ನ ಮಾಡ್ತಾ ಇಲ್ಲ. ನಿಮ್ಮ ಒಂದು ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಯಾರಿಗಾದರೂ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡಿ, ಅವರಿಗೂ ಕೂಡ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗ್ತವೆ. ಅದಕ್ಕಾಗಿ ಉಪಯುಕ್ತವಾಗುವಂಥ ಒಂದು ಕ್ಲಾಸ್ಗಳನ್ನು ಪ್ಲೀಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಎಲ್ಲರೂ ಕೂಡ ಎಲ್ರಿಗೂ ಕೂಡ ಈ ಒಂದು ಕ್ಲಾಸಸ್ಗಳು ಉದ್ಯೋಗ ಅಥವಾ ಈ ಒಂದು ಈ ಕ್ಲಾಸಸ್ಗಳು ಹೆಲ್ಪ್ಫುಲ್ ಆಗಲಿ ಅಥವಾ ಉಪಯುಕ್ತವಾಗಲಿ ಅನ್ನೋದೇ ನಮ್ಮ ಒಂದು ಇದಾಗಿರ್ತಕ್ಕಂಥದ್ದು ಅಭಿಪ್ರಾಯ ಆಗಿದೆ. ಓಕೆ, ಬನ್ನಿ ಈಗ ಇವತ್ತಿನ ಒಂದು ಕರೆಂಟ್ ಅಫೇರ್ಸ್ ಕ್ಲಾಸ್ಗಳನ್ನು ಶುರು ಮಾಡ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ನಾವು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿಬಿಡಿ. ಸಬ್ಸ್ಕ್ರೈಬ್ ಏನಾದರೂ ಮಾಡ್ಕೊಂಡಿಲ್ಲ ಅಂತಂದರೆ ಅದನ್ನು ಕೂಡ ನೀವು ಮಾಡ್ಕೋಬೋದು. ಪ್ರತಿದಿನ ಕ್ಲಾಸಸ್ಗಳು ಇರ್ತವೆ, ಎಲ್ಲರೂ ಕೂಡ ಮಿಸ್ ಮಾಡಬೇಡಿ. ಕಂಪ್ಲೀಟಾಗಿ ಕ್ಲಾಸಸ್ಗಳನ್ನು ನೋಡ್ಕೊಳ್ತಾ ಹೋಗಿ. ಕರೆಂಟ್ ಅಫೇರ್ಸ್ ಕ್ಲಾಸಸ್ಗಳನ್ನು ಪೇಪರಲ್ಲಿ ಬಂದಿರತಕ್ಕಂಥ ಮಾಹಿತಿಗಳನ್ನು ತೆಗೆದುಕೊಂಡು ಬರ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಹೋಗ್ತಾ ಇದ್ದೇವೆ. ಡೈರೆಕ್ಟಾಗಿ ಪೇಪರಿಂದನೇ ನಿಮಗೆ ಕರೆಂಟ್ ಅಫೇರ್ಸ್ಗಳನ್ನು ಕೊಡ್ತಾ ಹೋಗ್ತಾ ಇದ್ದೇವೆ. ಯಾವ ಒಂದು ಬೇರೆ ಸೋರ್ಸ್ಗಳಿಂದ ನಿಮಗೆ ಕರೆಂಟ್ ಅಫೇರ್ಸ್ಗಳನ್ನು ಕೊಡ್ತಾ ಇಲ್ಲ. ಓಕೆ, ಇದು clear cut point to the point ನಾವು ಕ್ಲಾಸಸ್ಗಳನ್ನು ಮಾಡ್ಕೊಳ್ತಾ ಹೋಗ್ತಾ ಇದ್ದೇವೆ. ಓಕೆ, ಬನ್ನಿ ಈಗ ಒಂದೊಂದಾಗಿ ಈಗ ನೋಡ್ಕೊಳ್ತಾ ಹೋಗೋಣ. ಆದಷ್ಟು ಬೇಗ ಇನ್ನು ಮುಂದೆ ನಾವು ಏನು ಮುಂದೆ ಬರ್ತಕ್ಕಂಥ ಒಂದು ಕ್ಲಾಸಸ್ಗಳಲ್ಲಿ ನಿಮಗೆ ಏನು ಬೋರ್ಡ್ ಮೇಲೆ ಕ್ಲಾಸಸ್ಗಳನ್ನು ಮಾಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ಕೊಳ್ತಾ ಹೋಗ್ತಾ ಇದ್ದೇವೆ. ಅದಕ್ಕೆ ಎಲ್ಲರ ಒಂದು ಆಶೀರ್ವಾದ ಬೇಕಾಗಿರ್ತದೆ. ಅದನ್ನು ನೋಡೋಣಂತೆ ಮುಂದೆ. ಈಗ ಇದನ್ನು ನೋಡ್ಕೊಳ್ತಾ ಹೋಗೋಣ ಬನ್ನಿ. ಈಗ ವಿಶ್ವ ಬ್ರೈಲ್ ದಿನ ಅಂತ ಜನವರಿ ನಾಲ್ಕರಂದು ಪ್ರತಿ ವರ್ಷ ನಾವು ಆಚರಣೆಯನ್ನು ಮಾಡ್ತೇವೆ. ಅದರ ಬಗ್ಗೆ ಇಲ್ಲಿ ನಿಮಗೆ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ವಿಶ್ವ ಬ್ರೈಲ್ ದಿನವನ್ನು ಆಚರಣೆಯನ್ನು ಮಾಡ್ತೇವೆ, ವರ್ಲ್ಡ್ ಬ್ರೈಲ್ ಡೇ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾದರೆ ಈ ಒಂದು ಬ್ರೈಲ್ ಡೇ ಇದರ ಅಥವಾ ಬ್ರೈಲ್ ದಿನದ ಒಂದು ಸಂಪೂರ್ಣ ಮಾಹಿತಿ ಏನೇನಿದೆ ಅದನ್ನು ಈಗ ಈ ಒಂದು ಆರ್ಟಿಕಲ್ನಲ್ಲಿ ಇದೆ, ನೋಡ್ಕೊಳ್ತಾ ಹೋಗೋಣಂತೆ. ನೋಡಿ, ವಿಶ್ವ ಬ್ರೈಲ್ ದಿನವನ್ನು ಲೂಯಿಸ್ ಬ್ರೈಲ್ ಮತ್ತು ಅವರ ಒಂದು ಸಹವರ್ತಿ ಲೂಯಿಸ್ ಬ್ರೈಲ್ ರಿಬ್ಯೂಷನ್ ಅವರ ಒಂದು ರೇಖಾಚಿತ್ರವನ್ನು ಜಗತ್ತಿಗೆ ನೆನಪಿಸಲು ರಚನೆಯನ್ನು ಮಾಡಲಾಯಿತು. ಅವರು ಕುರುಡರಿಗೆ ಸಂವಹನ ಸಾಧನವಾಗಿ ಬ್ರೈಲ್ ಲಿಪಿಯನ್ನು ರಚನೆಯನ್ನು ಮಾಡಿದರು. ಬ್ರೈಲ್ ಜನವರಿ ನಾಲ್ಕು ಸಾವಿರದ ಎಂಟುನೂರ ಒಂಬತ್ತರಂದು ಫ್ರಾನ್ಸ್ನಲ್ಲಿ ಅವರು ಜನಿಸಿರ್ತಾರೆ. ಅವರು ಮಗುವಾಗಿದ್ದಾಗ ಅಪಘಾತದಲ್ಲಿ ದೃಷ್ಟಿಯನ್ನು ಕಳೆದುಕೊಂಡಿರ್ತಾರೆ. ಬ್ರೈಲ್ ಒಂದು ಭಾಷೆಯಲ್ಲ, ಇದು ಅನೇಕ ಭಾಷೆಗಳಲ್ಲಿ ಬಳಸಬಹುದಾದಂತಹ ಒಂದು ಸಂಕೇತ ಆಗಿದೆ. ಬರಹಗಾರರು ಆದ್ಯತೆಯನ್ನು ಅವಲಂಬಿಸಿ ವಿವಿಧ ಒಂದು ದರ್ಜೆಯ ಒಂದು ಬ್ರೈಲ್ ಲಿಪಿಯನ್ನು ಬಳಸುತ್ತಾರೆ. ಟೋಟಲ್ ಆಗಿ ಅರವತ್ತ ನಾಲ್ಕು ಅಕ್ಷರಗಳು ಈ ಒಂದು ಬ್ರೈಲ್ ಲಿಪಿಯಲ್ಲಿ ಹೊಂದಿರ್ತದೆ. ಇದು ಯಾವುದೇ ಆದಂತಹ ಒಂದು ಭಾಷೆ ಅಲ್ಲ, ಆದರೆ ಇಲ್ಲಿ ಕುರುಡರಿಗೆ ಹೆಲ್ಪ್ಫುಲ್ ಆಗಿರ್ತಕ್ಕಂತಹ ಒಂದು ಏನು ಹೆಲ್ಪ್ಫುಲ್ ಅಥವಾ ಉಪಯುಕ್ತವಾಗಿರ್ತಕ್ಕಂತಹ ಒಂದು ಅಕ್ಷರಗಳು ಅಥವಾ ಸಂಕೇತಗಳು ಇವು ಆಗಿರ್ತವೆ. ಅದರ ಬಗ್ಗೆ ಮಾಹಿತಿ ನಿಮಗೆ ಗೊತ್ತಿರಲಿ. ನೋಡಿ, ಇಲ್ಲಿ ಬ್ರೈಲ್ ಅಕ್ಷರಗಳು ಇಲ್ಲಿ ಕಾಣ್ತಾ ಇವೆ. ಇಲ್ಲಿ ಚುಕ್ಕೆ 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 ಈ ರೀತಿಯಾಗಿ ಬ್ರೈಲ್ ಅಕ್ಷರಗಳು ಇರ್ತವೆ. ಇದನ್ನು ನೀವು ನೋಡಿರ್ತೀರ, ಇಲ್ಲ ಅಂತಂದರೆ ಎಲ್ಲರೂ ಕೂಡ ಹೋಗಿ ಗೂಗಲ್ಗೆ ಬ್ರೈಲ್ ಅಂತ ನೀವು ಸರ್ಚ್ ಮಾಡಿ, ನಿಮಗೆ ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಸಿಗ್ತದೆ. ಇವರೇ ಬ್ರೈಲ್ ಅಂತಕ್ಕಂಥವ್ರು, ಇವರೇ ಇದನ್ನು ಕಂಡುಹಿಡಿದಿರ್ತಕ್ಕಂಥವ್ರು. ಅದಕ್ಕೆ ಅದರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಿರಲಿ.
ಓಕೆ, ದಿನಕ್ಕೊಂದು ಪ್ರಶ್ನೆ ಅಂತ ಪ್ರತಿದಿನ ಇಲ್ಲಿ ಪ್ರಶ್ನೆ ಬರ್ತದೆ. ಇವತ್ತಿನ ಪ್ರಶ್ನೆ ನೋಡಿ ಇಲ್ಲಿ, ಬೈಪೋಲಾರ್ ಡಿಸಾರ್ಡರ್. ಬೈಪೋಲಾರ್ ಡಿಸಾರ್ಡರ್ ಇದು ಯಾವ ಒಂದು ರೀತಿಯ ಆರೋಗ್ಯ ಸ್ಥಿತಿಗೆ ಸಂಬಂಧ ಹೊಂದಿದೆ ಅಂತ, ಯಾವ ಒಂದು ರೀತಿಯ ಆರೋಗ್ಯ ಸ್ಥಿತಿಗೆ ಸಂಬಂಧ ಹೊಂದಿದೆ ಅಂತ ಕೇಳಿದರೆ ಇಲ್ಲಿ ನೆಫ್ರೋಲಾಜಿಕಲ್ ಸ್ಥಿತಿ, ಮಾನಸಿಕ ಆರೋಗ್ಯ ಸ್ಥಿತಿ, ಕರುಳಿನ ಕ್ಯಾನ್ಸರ್ ಸ್ಥಿತಿ, ಹೃದಯದ ಸ್ಥಿತಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾದರೆ ಇದು ಸರಿಯಾದ ಉತ್ತರ ಮಾನಸಿಕ ಆರೋಗ್ಯ ಸ್ಥಿತಿ ಆಗಿದೆ. ಮಾನಸಿಕ ಆರೋಗ್ಯ ಸ್ಥಿತಿ ಆಗಿರ್ತಕ್ಕಂಥದ್ದು ನೆಫ್ರೋಲಾಜಿಕಲ್ ಡಿಸಾರ್ಡರ್ ಎಂಬತಕ್ಕಂಥದ್ದು. ಇದರ ಬಗ್ಗೆ ಪ್ರಶ್ನೆ ಡೈರೆಕ್ಟಾಗಿ ಬಂದ್ಬಿಡ್ತದೆ. ನೆಫ್ರೋಲಜಿ ನೆಫ್ರೋಲಜಿ ಇದು ಯಾವುದಕ್ಕೆ ಸಂಬಂಧ ಹೊಂದಿದೆ ಅಂತ, ಮಾನಸಿಕ ಆರೋಗ್ಯದ ಒಂದು ಸ್ಥಿತಿಗೆ ಸಂಬಂಧ ಹೊಂದಿದೆ. ಅದರ ಬಗ್ಗೆ ಇಲ್ಲೂ ಕೂಡ ಮಾಹಿತಿಗಳನ್ನು ಇವರು ಕೊಟ್ಟಿದ್ದಾರೆ. ಈ ಒಂದು ಏನು ಪೇಪರ್ ಪಿ ಡಿ ಎಫ್ಗಳು ಏನಿರ್ತವೆ ಟೆಲಿಗ್ರಾಮಲ್ಲಿ ಇರ್ತವೆ. ಟೆಲಿಗ್ರಾಮ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ. ಮೊದಲು ಕ್ಲಾಸನ್ನು ಕೇಳಿ ಏನೇನು ಓದಬೇಕಂತ ಗೊತ್ತಾಗಿರ್ತದೆ. ಡೈರೆಕ್ಟಾಗಿ ಪೇಪರನ್ನು ನೀವು ಒಂದ್ಸಲಿ ಓಪನ್ ಮಾಡಿಬಿಡಿ, ಸಂಪೂರ್ಣವಾಗಿ ಒಂದ್ಸಲಿ ಗ್ಲಾನ್ಸ್ ಆಗಿ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ, ನಿಮಗೆ ಅಲ್ಲಿ ನೆನಪಿಟ್ಕೊಳ್ತಾ ಹೋಗ್ತದೆ. ಓಕೆ, ಮುಂದಿನ ಆರ್ಟಿಕಲ್ ನೋಡಿ. ವಿಶ್ವದ ಅತಿ ದೊಡ್ಡ ಜಲಪಾತ ಅಂತ ಇದೆ. ಆಫ್ರಿಕಾದ ದಕ್ಷಿಣ ಭಾಗದಲ್ಲಿ ಇರ್ತಕ್ಕಂತಹ ಜಿಂಬಾಬ್ವೆ ಮತ್ತು ಜಾಂಬಿಯಾ ದೇಶಗಳ ನಡಿ ಗಡಿಯಲ್ಲಿರ್ತಕ್ಕಂತಹ ಒಂದು ಜಿಂಬಾಜಿ ನದಿಯ ಒಂದು ವಿಕ್ಟೋರಿಯಾ ಜಲಪಾತ ನೋಡಿ, ತುಂಬ ಇಂಪಾರ್ಟೆಂಟು ವಿಕ್ಟೋರಿಯಾ ಜಲಪಾತ. ಇದು ವಿಶ್ವದಲ್ಲಿಯೇ ಅತಿ ದೊಡ್ಡ ಒಂದು ಜಲಪಾತ ಎಂದು ಹೆಸರಾಗಿರ್ತಕ್ಕಂತಹ ಜಲಪಾತ. ಈ ಒಂದು ಜಲಪಾತವನ್ನು ಸ್ಥಳೀಯವಾಗಿ ಗರ್ಜಿಸುವ ಹೊಗೆ ಎಂದು ಇಲ್ಲಿ ಕರೆಯಲಾಗ್ತದೆ. ವಿಶಾಲ ಗೋಡೆಯಂತೆ ಧುಮುಕುವ ಜಲಧಾರೆಯ ಕೆಲ ಭಾಗವು ನೆಲವನ್ನು ತಲುಪುವಷ್ಟರೊಳಗೆ ತುಂತುರು ತುಂತುರಾಗಿ ಅಡಿಭಾಗದಿಂದ ನೀರಾವಿಯ ಒಂದು ಮೋಡಗಳಾಗಿ ಮೇಲೇಳುವುದರಿಂದ ಈ ಒಂದು ಹೆಸರು ಬಂದಿರತಕ್ಕಂಥದ್ದು ವಿಕ್ಟೋರಿಯಾ ಎಂಬತಕ್ಕಂತಹ ಒಂದು ಜಲಪಾತ. ಇದು ಸ್ಕಾಟ್ಲೆಂಡ್ನ ಒಂದು ಅನ್ವೇಷಕ ಡೇವಿಡ್ ಲಿವಿಂಗ್ಸ್ಟನ್ ಈ ಒಂದು ಜಲಪಾತಕ್ಕೆ ವಿಕ್ಟೋರಿಯಾ ಜಲಪಾತ ಎಂಬ ಒಂದು ಹೆಸರನ್ನು ಇಟ್ಟರು. ನೋಡಿ ಇಲ್ಲಿ ವಿಕ್ಟೋರಿಯಾ ಜಲಪಾತ ಅಥವಾ ವಿಕ್ಟೋರಿಯಾ ಎಂಬತಕ್ಕಂಥ ಒಂದು ಹೆಸರು ಯಾರಪ್ಪ ಇಟ್ಟರು ಅಂತ ಅಂದರೆ ಸ್ಕಾಟ್ಲೆಂಡ್ನ ಒಂದು ಅನ್ವೇಷಕ ಡೇವಿಡ್ ಲಿವಿಂಗ್ಸ್ಟನ್ ಎಂಬತಕ್ಕಂಥವನು. ಡೇವಿಡ್ ಲಿವಿಂಗ್ಸ್ಟನ್ ಎಂಬತಕ್ಕಂಥವನು ಈ ಒಂದು ವಿಕ್ಟೋರಿಯಾ ಜಲಪಾತ ಎಂಬತಕ್ಕಂತಹ ಒಂದು ಹೆಸರನ್ನು ಇಟ್ಟಿರ್ತಾನೆ. ಆದರೆ ಜಿಂಬಾಬ್ವೆ ದೇಶದಲ್ಲಿ ಇದು ಡೇವಿಡ್ ಲಿವಿಂಗ್ಸ್ಟನ್ ಜಲಪಾತ ಅಂತಾನೆ ಇದನ್ನು ಕರೀತಾರೆ. ಇದನ್ನು ನಮ್ಮ ಒಂದು ಪ್ರಪಂಚದಲ್ಲಿ ವಿಕ್ಟೋರಿಯಾ ಜಲಪಾತ ಅಂತ ಕರೆದ್ರೆ ಡೇವಿಡ್ ಲಿವಿಂಗ್ಸ್ಟನ್ ಜಲಪಾತ ಅಂತ ಜಿಂಬಾಬ್ವೆಯಲ್ಲಿ ಇದನ್ನು ಕರೀತಾರೆ. ಸೌತ್ ಆಫ್ರಿಕಾ ಅಥವಾ ಸೌತ್ ಸಾರಿ ಇಲ್ಲಿ ಆಫ್ರಿಕಾದಲ್ಲಿ ಕಂಡು ಬರ್ತಕ್ಕಂತಹ ಒಂದು ದೇಶ ಜಿಂಬಾಬ್ವೆ ಆಗಿರ್ತಕ್ಕಂಥದ್ದು. ಈ ದೇಶದಲ್ಲಿ ಕಂಡು ಬರ್ತಕ್ಕಂತಹ ವಿಕ್ಟೋರಿಯಾ ಜಲಪಾತ ವಿಶ್ವದಲ್ಲಿಯೇ ಅತ್ಯಂತ ದೊಡ್ಡ ಜಲಪಾತ ಆಗಿದೆ. ಮುಂದಿನ ಆರ್ಟಿಕಲನ್ನು ಈಗ ನೋಡೋಣ. ಇವೆಲ್ಲವೂ ಕೂಡ ತುಂಬ ಈಸಿ ಈಸಿ ಆರ್ಟಿಕಲ್ಗಳಿದ್ದಾವೆ, ಇವನ್ನ ಒಂದ್ಸಲಿ ಓದ್ಕೊಳ್ಳಿ. ನೋಡಿ ಇಲ್ಲಿ ಯು ಎ ಪಿ ಎ ಅಂತ ಇದೆ. ಇದೇನಂತ ನಾನು ಈ ಒಂದು ಆರ್ಟಿಕಲಲ್ಲಿ ತಿಳಿಸ್ತೇನೆ. ಯು ಎ ಪಿ ಎ ಎನ್ನುವುದು ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆ್ಯಕ್ಟ್ ಅಂತ ಕರಿತೇವೆ. ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆ್ಯಕ್ಟ್ ಅಂತ ಕರಿತೇವೆ. ಇದರ ಒಂದು ಸಂಕ್ಷಿಪ್ತ ರೂಪ. ಹಾಗಾದರೆ ಏನು ಇದು ಅಂತ ನೋಡೋದಾದರೆ, ಕಾನೂನು ಬಾಹಿರ ಚಟುವಟಿಕೆಗಳ ಒಂದು ತಡೆ ಕಾಯಿದೆ ಎನ್ನುವುದು ಇದರ ಒಂದು ಅರ್ಥ ಆಗಿದೆ. ದೇಶದ ಏಕತೆ ಮತ್ತು ಸಾರ್ವಭೌಮತ್ವಕ್ಕೆ ಧಕ್ಕೆ ತರತಕ್ಕಂತಹ ಒಂದು ವಿದ್ರೋಹಿಗಳ ಶಕ್ತಿಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳಲು ಅನುವು ಮಾಡಿಕೊಡುವುದು ಈ ಒಂದು ಕಾಯ್ದೆಯ ಉದ್ದೇಶ ಆಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಕಾಯ್ದೆಯನ್ನು ತಿದ್ದುಪಡಿ ಮಾಡಲಾಗಿತ್ತು. ಕಾನೂನು ರೀತಿಯ ಒಂದು ನಿಯಮ ಪಾಲನೆ ಮಾಡದೆಯೇ ವ್ಯಕ್ತಿಗಳನ್ನು ಉಗ್ರಗಾಮಿ ಪಟ್ಟಿಗೆ ಸೇರಿಸುವ ಒಂದು ಅಧಿಕಾರವನ್ನು ಎರಡು ಸಾವಿರದ ಒಂದು ಹತ್ತೊಂಬತ್ತರ ತಿದ್ದುಪಡಿ ಸರ್ಕಾರಕ್ಕೆ ಇಲ್ಲಿ ನೀಡುತ್ತದೆ. ದೇಶದ ಉಗ್ರಗಾಮಿಗಳ ಒಂದು ಚಟುವಟಿಕೆಗಳನ್ನು ಹತ್ತಿಕ್ಕಲು ಸಹ ಸರ್ಕಾರ ಯು ಎ ಪಿ ಎ ತಿದ್ದುಪಡಿ ಕಾಯ್ದೆಯನ್ನು ಇಲ್ಲಿ ಮಂಡನೆ ಮಾಡಿರ್ತಕ್ಕಂಥದ್ದು. ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆ್ಯಕ್ಟ್ ಅಂತ ಇದನ್ನು ಕರಿತೇವೆ. ಮುಂದಿನ ಆರ್ಟಿಕಲ್ ನೋಡಿ. ವಯೋಲಿನ್ ವಾದಕಿ ಜ್ಯೋತ್ಸ್ನಾ ಅವರಿಗೆ ಶ್ರೀಕಾಂತ್ಗೆ the most excellent order ಪ್ರಶಸ್ತಿ. The most excellent order ಪ್ರಶಸ್ತಿಯನ್ನ ಇಲ್ಲಿ ಜ್ಯೋತ್ಸ್ನಾ ಶ್ರೀಕಾಂತ್ ಅವರಿಗೆ ಇಲ್ಲಿ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಿರಲಿ. ಕರ್ನಾಟಕದ ಖ್ಯಾತ ವಯೋಲಿನ್ ವಾದಕಿಯಾಗಿರ್ತಕ್ಕಂತಹ ಒಂದು ಡಾಕ್ಟರ್ ಜ್ಯೋತ್ಸ್ನಾ ಶ್ರೀಕಾಂತ್ ಅವರು ಬ್ರಿಟಿಷ್ ರಾಜಮನೆತನದ ಒಂದು ನೀಡತಕ್ಕಂತಹ ಒಂದು ಪ್ರತಿಷ್ಠಿತ the most excellent order ಪ್ರಶಸ್ತಿಗೆ ಪಾತ್ರರಾಗಿರ್ತಾರೆ. ಇದು ಬ್ರಿಟನ್ನ ಮೂರನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದೆ. ಇದನ್ನ ಕರ್ನಾಟಕದ ವಯೋಲಿನ್ ವಾದಕಿಯಾಗಿರ್ತಕ್ಕಂಥ ಒಂದು ಜ್ಯೋತ್ಸ್ನಾ ಶ್ರೀಕಾಂತ್ ಅವರಿಗೆ ಕೊಟ್ಟಿದ್ದಾರೆ. ಅವರ ಒಂದು ಫೋಟೋ ನೀವು ನೋಡ್ತಾ ಇರ್ಬೋದು. ಇವರು ಕರ್ನಾಟಕದವರು. ಬ್ರಿಟನ್ನ ಒಂದು ಅತ್ಯುನ್ನತ ಮೂರನೇ ನಾಗರಿಕ ಪ್ರಶಸ್ತಿಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಓಕೆ, ಮುಂದಿನ ಆರ್ಟಿಕಲ್ ನೋಡೋಣ. ಸ್ಪೇಸ್ ಎಕ್ಸ್ ರಾಕೆಟ್ ಬಳಸಿ ಇಸ್ರೋ ಉಪಗ್ರಹ ಉಡ್ಡಯನ ಅಂತ. ಏನಪ್ಪ ಇದು ಅಂತ ನೋಡೋದಾದರೆ, ಇಸ್ರೋದ ಒಂದು ವಾಣಿಜ್ಯ ಅಂಗಸಂಸ್ಥೆ New Space India Limited space ಎಕ್ಸ್ನ ಒಂದು ಫಾಲ್ಕನ್ ಒಂಬತ್ತು, ನೋಡಿ ತುಂಬ ಇಂಪಾರ್ಟೆಂಟು, ಫಾಲ್ಕನ್ ಒಂಬತ್ತು ರಾಕೆಟ್ನ ನೆರವಿನಿಂದ ಸಂವಹನ ಉದ್ದೇಶದ ಒಂದು ಉಪಗ್ರಹವನ್ನು ಉಡ್ಡಯನ ಇಲ್ಲಿ ಮಾಡಲಿದೆ. ದೇಶದ ಬ್ರಾಡ್ಬ್ಯಾಂಡ್ ವಿಮಾನ ನೌಕೆಗಳಲ್ಲಿ ಸಂವಹನ ಸೆಲ್ಯುಲಾರ್ ಸೇವೆ ಒದಗಿಸುವ ಜಿ ಎಸ್ ಎ ಟಿ ಇಪ್ಪತ್ತು ಎಂಬತಕ್ಕಂಥ ಒಂದು ಉಪಗ್ರಹವನ್ನು ಈ ವರ್ಷ ಉಡ್ಡಯನ ಮಾಡಲಾಗ್ತದೆ. ಇದಕ್ಕಾಗಿ ಅಮೆರಿಕದ ಸ್ಪೇಸ್ ಎಕ್ಸ್ ಕಂಪನಿ ಇದರ ಒಂದು ಜೊತೆ ಒಪ್ಪಂದ ಮಾಡಿಕೊಳ್ಳಲಾಗಿದೆ ಅಂತ ಇಲ್ಲಿ ಇಲ್ಲಿ ಎನ್ ಎಸ್ ಐ ಎಲ್ ಬುಧವಾರ ಇಲ್ಲಿ ಪ್ರಕಟ ಮಾಡಿದೆ. ನಾಲ್ಕು ಪಾಯಿಂಟ್ ಏಳು ಟನ್ ಭಾರದ ಈ ಒಂದು ಜಿ ಎಸ್ ಟಿ ಇಪ್ಪತ್ತು ಉಪಗ್ರಹವು ಅಧಿಕ ಸಂವಹನ ಸಾಮರ್ಥ್ಯವನ್ನು ಹೊಂದಲಿದ್ದು, ಇದರಿಂದ ದೇಶದಾದ್ಯಂತವಲ್ಲದೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಲಕ್ಷದ್ವೀಪಕ್ಕೂ ಸೇವೆ ವಿಸ್ತರಿಸಲು ಇಲ್ಲಿ ಸಾಧ್ಯ ಆಗಲಿದೆ. ಇಸ್ರೋ ಬಳಿ ಇರತಕ್ಕಂತಹ ಒಂದು G S L V M K three ರಾಕೆಟ್ನಿಂದ ನಾಲ್ಕು ಟನ್ ಭಾರದ ಒಂದು ಉಪಗ್ರಹಗಳನ್ನು ಈ ಒಂದು ಭೂಕಕ್ಷೆಗೆ ಸೇರಿಸಲಾಗ್ತದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಫಾಲ್ಕನ್ ಒಂಬತ್ತು ರಾಕೆಟ್ ಇಲ್ಲಿ ಬಳಸಲಾಗುವುದು ಅಂತಲೂ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಿಮಗೆ ಮಾಹಿತಿ ಗೊತ್ತಿರಲಿ. ಸೈನ್ಸ್ ಅಂಡ್ ಟೆಕ್ ಅಥವಾ ವಿಜ್ಞಾನ ಮತ್ತು ತಂತ್ರಜ್ಞಾನದಿಂದ ಡೈರೆಕ್ಟ್ ಆಗಿ ಪ್ರಶ್ನೆಗಳು ಬರ್ತಾ ಹೋಗ್ತದೆ.
ಅದಕ್ಕಾಗಿ ಇಲ್ಲಿಂದ ನೀವು ಮಾಹಿತಿಗಳನ್ನು ಪಡ್ಕೋಬೋದಾಗಿರ್ತದೆ. ಇನ್ನೊಂದು ಇಂಪಾರ್ಟೆಂಟ್, ಭಾರತೀಯ ವಿಜ್ಞಾನ ಕಾಂಗ್ರೆಸ್ನ ನೆರವು ಸ್ಥಗಿತ ಅಂತ ಇದೆ. ಈ ಒಂದು ಸಾಲಿನ ಭಾರತೀಯ ವಿಜ್ಞಾನ ಕಾಂಗ್ರೆಸ್ನ ಒಂದು ಅಧಿವೇಶನ ಆಯೋಜನೆ ಮಾಡಲು ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಅಸೋಸಿಯೇಷನ್ ಸರ್ಕಾರವು ಈ ಬಾರಿ ಹಣಕಾಸಿನ ನೆರವು ನೀಡಿಲ್ಲ ಅಂತ ಹಿರಿಯ ಅಧಿಕಾರಿಯೊಬ್ಬರು ಇಲ್ಲಿ ಬುಧವಾರ ಇಲ್ಲಿ ತಿಳಿಸಿದ್ದಾರೆ. ಅಧಿವೇಶನದ ವಸ್ತು ವಿಷಯವೊಂದು ಕುರಿತು I S A I S C A M ಮತ್ತು ಕೇಂದ್ರ ಸರ್ಕಾರದ ವಿಜ್ಞಾನ ತಂತ್ರಜ್ಞಾನ ಇಲಾಖೆಯ ಒಂದು ನಡುವೆ ಒಮ್ಮತ ಮೂಡದ ಕಾರಣ ಈ ಬಾರಿ ನೆರವು ನೀಡಲು ಡಿ ಎಸ್ ಡಿ ನಿರಾಕರಿಸಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ನೀವು ಓದ್ಕೊಳ್ಳಿ, ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ, ಆದರೆ ಒಂದ್ಸರಿ ಓದ್ಕೊಂಡ್ರೆ ಏನು ಕೂಡ ಹೋಗೋದಿಲ್ಲ. ಓಕೆ, ಇನ್ನೊಂದು ಇಂಪಾರ್ಟೆಂಟ್ ಇದೆ ನೋಡಿ ಇಲ್ಲಿ, ಜಿ ಎಸ್ ಟಿ ಇಪ್ಪತ್ತು ಅಂತ ಈಗಾಗಲೇ ನಾನು ಹೇಳಿದೆ, ಫಾಲ್ಕನ್ ಒಂಬತ್ತು ರಾಕೆಟ್ ಅಂತ. ಜಿ ಎಸ್ ಟಿ ಇಪ್ಪತ್ತು ಈ ಒಂದು ಉಪಗ್ರಹ ಉಡಾವಣೆಗೆ ನಾಸಾ ಒಂದು ಮತ್ತು ಇಸ್ರೋ ಸ್ಪೇಸ್ ಸಾರಿ ಇಲ್ಲಿ ಸ್ಪೇಸ್ ಎಕ್ಸ್ ಮತ್ತು ಇಸ್ರೋ ಇದರ ಒಂದು ಒಡಂಬಡಿಕೆ ಅಥವಾ M O U M O U ಸಹಿಯನ್ನು ಹಾಕೊಂಡು ಹಾಕೊಂಡಿರ್ತಕ್ಕಂಥದ್ದು ಜಿ ಎಸ್ ಟಿ ಇಪ್ಪತ್ತು ಎಂಬತಕ್ಕಂಥ ಒಂದು ಉಪಗ್ರಹ ಉಡಾವಣೆ. ಈ ಒಂದು ಉಪಗ್ರಹದ ಹೆಸರು ಏನಂತ ಕೊಟ್ಟಿದ್ದಾರೆ, ಜಿ ಎಸ್ ಟಿ ಇಪ್ಪತ್ತು ಅಂತ ಇಲ್ಲಿ ಕೊಟ್ಬಿಟ್ಟಿದ್ದಾರೆ. ಅದನ್ನು ಕೂಡ ನೀವು ನೋಡ್ತಾ ಹೋಗ್ಬೋದು, ಜಿ ಎಸ್ ಟಿ ಇಪ್ಪತ್ತು ಅಂತ. ಉದ್ದೇಶ ಏನಪ್ಪಾ ಅಂತ ಅಂದರೆ ಅಧಿಕ ಸಂವಹನ ಸಾಮರ್ಥ್ಯ ಅಥವಾ ಕಮ್ಯುನಿಕೇಷನ್ ಹೆಚ್ಚು ಆಗಬೇಕು ಅಂತ. ಎಷ್ಟು ಭಾರ ಅಂತ ಅಂದರೆ ಕನಿಷ್ಠ ನಾಲ್ಕು ಪಾಯಿಂಟ್ ಏಳು ಟನ್ಗಳು. ಏನು ಪ್ರಯೋಜನ ಅಂತ ಅಂದರೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಲಕ್ಷದ್ವೀಪಗಳಲ್ಲಿ ಸೇವೆ ಇಲ್ಲಿ ವಿಸ್ತರಣೆ ಈ ಒಂದು ಜಿ ಎಸ್ ಟಿ ಇಪ್ಪತ್ತರ ಒಂದು ಉಪಗ್ರಹದಿಂದ ಆಗ್ತದೆ. ಹಾಗಾದರೆ ಇದರ ಬಗ್ಗೆ ಏನೇನು ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಇಲ್ಲಿ ನೋಡೋಣ. ಇಲ್ಲಿ ನೋಡಿ, ಸ್ಪೇಸ್ ಎಕ್ಸ್ ನೆರವು ಏಕೆ ಅಂತ ಕೊಟ್ಟಿದ್ದಾರೆ. ಇಸ್ರೋ ಬಳಿ ಇರತಕ್ಕಂತಹ ಒಂದು G S L V M K three ರಾಕೆಟ್ನಿಂದ ನಾಲ್ಕು ಟನ್ ಭಾರದ ಉಪಗ್ರಹಗಳನ್ನು ಮಾತ್ರ ಇಲ್ಲಿ ಭೂಕಕ್ಷೆಗೆ ಸೇರಿಸಬಹುದು. ಹೀಗಾಗಿ ಜಿ ಎಸ್ ಟಿ ಇಪ್ಪತ್ತು ಉಪಗ್ರಹ ಉಡ್ಡಯನಕ್ಕೆ ಅಧಿಕ ಸಾಮರ್ಥ್ಯ ಫಾಲ್ಕನ್ ಒಂಬತ್ತು ರಾಕೆಟ್ ಬಳಕೆ ಆಗಿದೆ. ಈ ಒಂದು ಫಾಲ್ಕನ್ ಒಂಬತ್ತು ರಾಕೆಟ್ ಸ್ಪೇಸ್ ಎಕ್ಸ್ನ ರಾಕೆಟ್ ಆಗಿದೆ. ಇದು ಈ ಒಂದು ಫಾಲ್ಕನ್ ಒಂಬತ್ತು ರಾಕೆಟ್ ಅತ್ಯಂತ ಭಾರವನ್ನು ಎತ್ಕೊಂಡು ಹೋಗ್ತದೆ. ಈ ಒಂದು ಜಿ ಎಸ್ ಟಿ ಇಪ್ಪತ್ತು ಎಂಬತಕ್ಕಂಥ ಒಂದು ಉಪಗ್ರಹ ಏನಿದೆ ನಾಲ್ಕು ಪಾಯಿಂಟ್ ಏಳು ಟನ್ ಇರ್ತಕ್ಕಂಥ ಒಂದು ಉಪಗ್ರಹ ಆಗಿದೆ. ಅದಕ್ಕಾಗಿ ಜಿ ಎಸ್ ಎಲ್ ವಿ ನಮ್ಮ ಒಂದು ಉಪಗ್ರಹ ಏನಿದೆ, G S L V rocket ಏನಿದೆ ಅದು ನಾಲ್ಕು ಟನ್ ಭಾರವನ್ನು ಮಾತ್ರ ಎತ್ತುತ್ತದೆ. ಅದಕ್ಕಾಗಿ ಫಾಲ್ಕನ್ ಒಂಬತ್ತು ರಾಕೆಟ್ನೊಂದಿಗೆ ನಾವು ಇಲ್ಲಿ ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗನ್ನು ಸಿಗ್ನೇಚರನ್ನು ಮಾಡಿಕೊಂಡಿದ್ದೇವೆ. ಫಾಲ್ಕನ್ ಒಂಬತ್ತರ ಒಂದು ಸಾಮರ್ಥ್ಯ ಎಷ್ಟು ಅಂತ ಕೇಳ್ಬೋದು ನಿಮಗೆ. ಫಾಲ್ಕನ್ ಒಂಬತ್ತರ ಒಂದು ಸಾಮರ್ಥ್ಯ ಎಂಟು ಪಾಯಿಂಟ್ ಮೂರು ಟನ್ರಷ್ಟು ಇಲ್ಲಿ ಭಾರದ ಸಾಧನಗಳನ್ನು ಹೊತ್ತೊಯ್ಯತಕ್ಕಂಥ ಒಂದು ಏನು ರಾಕೆಟ್ ಇದಾಗಿರ್ತಕ್ಕಂಥದ್ದು. ಅತ್ಯಂತ ಭಾರವನ್ನು ಎತ್ಕೊಂಡು ಹೋಗ್ತಕ್ಕಂಥ ಒಂದು ರಾಕೆಟ್ ಫಾಲ್ಕನ್ ಒಂಬತ್ತು. ಇದು ಸ್ಪೇಸ್ ಎಕ್ಸ್ನ ಒಂದು ಎಲಾನ್ ಮಸ್ಕ್ ಅವರ ಒಂದು ಕಂಪನಿ ಆಗಿರ್ತಕ್ಕಂಥ ಸ್ಪೇಸ್ ಎಕ್ಸ್ ಅವರ ಒಂದು ಹತ್ತಿರ ಇದೆ. ಇಸ್ರೋಗೆ ಸಾಮರ್ಥ್ಯ ಇಲ್ಲವೇ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಏನಪ್ಪ ಇಂಪಾರ್ಟೆಂಟ್ ಅಂತ ಅಂದರೆ ಸದ್ಯಕ್ಕೆ ಇಸ್ರೋಗೆ ಈ ಒಂದು ಸಾಮರ್ಥ್ಯ ಇಲ್ಲ. ಆದರೆ ಹತ್ತು ಟನ್ ಭಾರದ ಒಂದು ಸಾಧನಗಳನ್ನು ಸಹ ಉಡ್ಡಯನ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯವಿರುವ ನೆಕ್ಸ್ಟ್ ಜನರೇಷನ್ ಲಾಂಚ್ ವೆಹಿಕಲ್ ನೋಡಿ ಇಲ್ಲಿ next generation launch vehicle N G L V ಅಂತ ಕರಿತೇವೆ.
ಈ ಒಂದು ಎನ್ ಜಿ ಎಲ್ ವಿ ಏನಿದೆ, ಈ ಒಂದು ರಾಕೆಟನ್ನು ಅಭಿವೃದ್ಧಿ ನಾವು ಪಡಿಸ್ತಾ ಇದ್ದೇವೆ. ಜಿ ಎಸ್ ಎಲ್ ವಿ ಬಳಿ ಇರ್ತಕ್ಕಂತಹ ಒಂದು ಎಷ್ಟು ಸಾಮರ್ಥ್ಯ ಇದೆ ಅಂತ ಅಂದರೆ ನಾಲ್ಕು ಪಾಯಿಂಟ್ ಏಳು ಟನ್, ನಾಲ್ಕು ಪಾಯಿಂಟ್ ಏಳು ಟನ್ ಭಾರವನ್ನು ನಾವು ಈ ಒಂದು ಸಾರಿ ಇಲ್ಲಿ ಜಿ ಎಸ್ ಎಲ್ ವಿ ಬರೀ ನಾಲ್ಕು ಟನ್ನನ್ನು ಎತ್ತುತ್ತದೆ. ನಾಲ್ಕು ಪಾಯಿಂಟ್ ಏಳು ಟನ್ ಇರ್ತಕ್ಕಂಥ ಒಂದು ಜಿ ಎಸ್ ಟಿ ಇಪ್ಪತ್ತು ಎಂಬತಕ್ಕಂಥ ಒಂದು ರಾಕೆಟನ್ನು ಇದನ್ನು ಫಾಲ್ಕನ್ ನೈನ್ ಅವರಿಗೆ ಕೊಟ್ಟಿದ್ದಾರೆ. ಇಲ್ಲಿ ಗೀಚ್ ಬಿಡ್ತೇನೆ ಅಂತ ಇಲ್ಲಿ ನೀವು ಇದನ್ನು ಮಾಡ್ಕೋಬೇಡಿ. ಮುಂದೆ ಏನು ಏನು ಬೋರ್ಡ್ ಬಂತು ಅಂತಂದರೆ ನಿಮಗೆ ಸಂಪೂರ್ಣವಾಗಿ ಕ್ಲಾಸಸ್ಗಳನ್ನು ಕರೆಕ್ಟಾಗಿ ನಿಮಗೆ ತೋರಿಸ್ಬೋದು. ಇದು ಫೋನಲ್ಲಿ ನಡೀತಿದೆ ಕ್ಲಾಸ್, ಅದಕ್ಕಾಗಿ ಈ ರೀತಿಯಾಗಿ ಕಾಣ್ತಾ ಇದೆ. ಓಕೆ, ಈ ಒಂದು ಮಾಹಿತಿ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇನ್ನೂ ಕೂಡ ಏನೂ ಕೂಡ ಇಂಪಾರ್ಟೆಂಟ್ ಆಗಿ ಇಲ್ಲ. ಅದಾನಿ ಕಂಪನಿ ಷೇರು ಇಲ್ಲಿ ಮೌಲ್ಯದಲ್ಲಿ ಏರಿಕೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇವೆಲ್ಲವನ್ನು ಕೂಡ ನೀವು ಓದ್ಕೋಬೋದಾಗಿರ್ತದೆ. ಅಷ್ಟೊಂದು ಇಂಪಾರ್ಟೆಂಟ್ ಆರ್ಟಿಕಲ್ಸ್ ಯಾವುದು ಕೂಡ ಇಲ್ಲ. ಓಕೆ, ಇದಾಗಿದ್ದು ಇವತ್ತಿನ ಒಂದು ಕರೆಂಟ್ ಅಫೇರ್ಸ್. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಏನಾದರೂ ಮಾಡ್ಕೊಂಡಿಲ್ಲ ಅಂತಲೇ ಅವರು ಕೂಡ ಮಾಡ್ಕೊಳ್ಳಿ. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.